ಏನ್ ಟ್ರೈ ಮಾಡಿದ್ರು Dandruff ಕಮ್ಮಿ ಆಗ್ತಾ ಇಲ್ವಾ? ತುಂಬಾನೇ ಫ್ರಸ್ಟ್ರೇಟೆಡ್ ಆಗಿದ್ದೀರಾ? ಸೊ ನಾನಿವತ್ತು ನಿಮಗೆ ಬರೀ 7 ಡೇಸಲ್ಲಿ ಯಾವ ಥರ dandruff ಕಮ್ಮಿ ಮಾಡ್ಕೋಬೇಕು ಅಂತೇಳಿ ಒಂದು ಕಂಪ್ಲೀಟ್ ಗೈಡ್ಲೈನ್ಸ್ನ ಕೊಡ್ತೀನಿ. ಸೊ ವಿತೌಟ್ ಮಿಸ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಹೆಸರು Swathi, welcome to my YouTube channel. So basically dandruff ಏನಕ್ಕೆ ಆಗುತ್ತೆ? ಫಸ್ಟ್ ಥಿಂಗ್, ನೀವು ನೀಟಾಗಿ ನಿಮ್ಮ ಸ್ಕ್ಯಾಲ್ಪ್ನ ಕ್ಲೀನ್ ಮಾಡಿರಲ್ಲ. ಹೌದು, ನಿಮ್ಮ ಸ್ಕ್ಯಾಲ್ಪ್ ನೀಟಾಗಿ ಕ್ಲೀನ್ ಇಲ್ಲ ಅಂತ ಹೇಳಿದ್ರೆ ಫಂಗಸ್ ಜಾಸ್ತಿ ಆಗಿ Dandruff ಜಾಸ್ತಿ ಆಗ್ತಾ ಹೋಗುತ್ತೆ. ಸೆಕೆಂಡ್ ಥಿಂಗ್, ನಿಮ್ಮ ಬಾಡಿಯಲ್ಲಿ ಐರನ್ ಡಿಫಿಷಿಯನ್ಸಿ ಇದೆ, ಜಿಂಕ್ ಡಿಫಿಷಿಯನ್ಸಿ ಇದೆ, ವಿಟಮಿನ್ ಡಿ ಡಿಫಿಷಿಯನ್ಸಿ ಇದೆ, B12 deficiency ಇದೆ, ಇಷ್ಟೆಲ್ಲ ಪ್ರಾಬ್ಲಮ್ ಇದೆ ನಿಮಗೆ Dandruff ಏನ್ ಮಾಡಿದ್ರು ನೀವು ಹೋಗೋದೇ ಇಲ್ಲ. ಸೊ ನಾನು ಒಂದು ಪರ್ಫೆಕ್ಟ್ ರೊಟೀನ್ ಹೇಳ್ತೀನಿ, ಇದನ್ನ ಫಾಲೋ ಮಾಡಿ. ಫಸ್ಟ್ ಥಿಂಗ್ ಏನ್ ಮಾಡಿ ಅಂತ ಹೇಳಿದ್ರೆ, ಒಂದು ಆಂಟಿ Dandruff ಶಾಂಪು ತಗೊಳ್ಳಿ. ಸೊ ನಾನೊಂದು 2ರಿಂದ 3 ಆಂಟಿ Dandruff ಶಾಂಪೂನ ಹೇಳ್ತೀನಿ. ಫಸ್ಟ್ ಥಿಂಗ್, ನೀವು ಏನಾದ್ರು ನಿಮಗೆ ಸ್ವಲ್ಪ ಕಮ್ಮಿ ಇದೆ, ಜಾಸ್ತಿ ಇಲ್ಲ ಅಂತ ಹೇಳಿದ್ರೆ ವಿಶ್ಕೇರ್ ಅವರ ಈ ಆಂಟಿ Dandruff ಶಾಂಪೂ ಯೂಸ್ ಮಾಡಿ, ಅಥವಾ ನಿಮಗೆ ಬೇರೆ ಅನಾಟಮಿಯವರ ಈ ಆಂಟಿ Dandruff ಶಾಂಪೂನ ಯೂಸ್ ಮಾಡಿ. ಇವೆರಡು ನಿಮಗೆ ಸ್ವಲ್ಪ ಕಮ್ಮಿ ಇದೆ ಅಂತ ಹೇಳಿದ್ರೆ ಮಾತ್ರ. ಇದನ್ನ ಹೇಗೆ ಯೂಸ್ ಮಾಡ್ಕೊಬೇಕು, ಹೇಗೆ ಯೂಸ್ ಮಾಡಬೇಕು ಅಂದ್ರೆ ನಿಮ್ಮ ಸ್ಕ್ಯಾಲ್ಪ್ ಅಲ್ಲಿ ಹಾಕಿ ಮಿನಿಮಮ್ 7 to 10 minutes ಬಿಡ್ಲೇಬೇಕು. ಎಲ್ಲರೂ ಮಾಡೋದು ಇದೊಂದೇ ಮಿಸ್ಟೇಕ್. ಏನ್ ಮಾಡ್ತೀರಾ ಅಂತ ಹೇಳಿದ್ರೆ ಸ್ಕ್ಯಾಲ್ಪಿಗೆ ಹಚ್ಚಿ ಈ ತರ ಮಸಾಜ್ ಮಾಡ್ಬಿಟ್ಟು ಹಾಗೇನೆ ವಾಶ್ ಔಟ್ ಮಾಡ್ಬಿಡ್ತೀರಾ. ಇದನ್ನ ಮಾಡೋದು ಬಿಗ್ಗೆಸ್ಟ್ ಮಿಸ್ಟೇಕ್. ಸೊ ನೀವು ಇದನ್ನ ಮಾಡಬಾರ್ದು. ಏನ್ ಮಾಡ್ಬೇಕು, ಅದನ್ನ ಹಚ್ಚಿ ಸ್ಕ್ಯಾಲ್ಪ್ ಅಲ್ಲಿ 7 to 10 minutes ಹಾಗೆ ಬಿಡಿ. ಸೊ ಅದಾದ್ಮೇಲೆ ನೀವು ನೀಟಾಗಿ ಒಂದು ಹೇರ್ ಬ್ರಷ್ ಸಿಗುತ್ತೆ, ಸಿಲಿಕಾನ್ ಬ್ರಷ್, ಅದನ್ನ ತಗೊಂಡು ನೀಟಾಗಿ ಈ ತರ ಕೂದಲಲ್ಲಿ ಅದನ್ನ ಬ್ರಷ್ ಮಾಡ್ಕೊಂತ ಬನ್ನಿ. ಅದರಿಂದ ಏನಾಗುತ್ತೆ ಅಂದ್ರೆ ಏನೇನ್ Dandruff ಇರುತ್ತೆ ಅದು ಕಂಪ್ಲೀಟ್ಲಿ ಹೋಗುತ್ತೆ. ನೀವು ವೀಕ್ಲಿ 2 to 3 times ಈ ಶಾಂಪೂನ ಯೂಸ್ ಮಾಡಿದ್ರೆ ಸಾಕು. ಎವ್ರಿ ಹೆಡ್ ವಾಶ್ ಮಾಡುವಾಗ ಇದನ್ನ ಯೂಸ್ ಮಾಡೋ ನೆಸೆಸಿಟಿ ಇಲ್ಲ. ಸೊ ಇವಾಗ ನಿಮ್ಗೆ ಅದು ಜಾಸ್ತಿ ಅಂದ್ರೆ ತುಂಬಾ ಜಾಸ್ತಿನೇ Dandruff ಇದೆ, ಅವಾಗ ಯಾವ ಶಾಂಪೂ ಯೂಸ್ ಮಾಡ್ಬೋದು? ಆ ತರ ಇದ್ದಾಗ 2 ಶಾಂಪೂ ಹೇಳ್ತೀನಿ. ಒಂದು ಸ್ಯಾಲಿಸಿಲಿಕಾ KT ಅಂತ ಬರುತ್ತೆ ಈ ಶಾಂಪೂ. ಸೆಕೆಂಡ್ ಶಾಂಪೂ ಬಂದ್ಬಿಟ್ಟು ಕೆರಾಗ್ಲೋ AD. ಇವೆರಡನ್ನ ಯೂಸ್ ಮಾಡಿದ್ರೆ ಸಾಕು. ಇದನ್ನು ಕೂಡ ಅದೇ ತರ ಯೂಸ್ ಮಾಡಬೇಕು. ನಿಮ್ಮ ಸ್ಕ್ಯಾಲ್ಪ್ ಅಲ್ಲಿ ಮಿನಿಮಮ್ 7 to 10 minutes ಬಿಟ್ಬಿಟ್ಟು ಅದಾದ್ಮೇಲೆ ವಾಶ್ ಮಾಡಬೇಕು. ಸೊ ಐಡಿಯಾ ಗೊತ್ತಾಯ್ತಲ್ವಾ? ಇದು ಬೇಸಿಕ್ ನಿಮ್ಮ ಹೇರ್ ವಾಶ್ ರೊಟೀನ್ ಆಗಿರ್ಬೇಕು. ನೆಕ್ಸ್ಟ್ ಥಿಂಗ್ ಏನಿರ್ಬೇಕು ಅಂದ್ರೆ ನಿಮ್ಮ ಪಿಲೋ ಕೇಸ್ ಏನಿದೆ ವೀಕ್ಲಿ ಒನ್ಸ್ ನೀವು ಅದನ್ನ ಚೇಂಜ್ ಮಾಡ್ಲೇಬೇಕು. ನಮ್ಮ ಹತ್ರ ಇದೊಂದು ಬುದ್ಧಿ ಇರುತ್ತೆ, 15 ಡೇಸ್ ಒನ್ಸ್ ಚೇಂಜ್ ಮಾಡ್ತೀವಿ ಅಂತ ಹೇಳಿ. ನೋ, ಆ ತರ ಮಾಡ್ಲೇಬಾರ್ದು. ಮಿನಿಮಮ್ ವೀಕ್ಲಿ ಒನ್ಸ್ ನೀವು ಚೇಂಜ್ ಮಾಡ್ಲೇಬೇಕು. ನಿಮ್ಮ ಪಿಲೋ ಕೇಸ್ ಎಷ್ಟು ಕ್ಲೀನ್ ಆಗಿರುತ್ತೆ ನೋಡಿ, ಅಷ್ಟು ನಿಮ್ಮ ಸ್ಕ್ಯಾಲ್ಪ್ ಕೂಡ ಕ್ಲೀನ್ ಆಗಿರುತ್ತೆ. ಅದಾದ್ಮೇಲೆ ನಿಮ್ಮ ಡಯಟ್ ಅಲ್ಲಿ ನೀವು ಜಿಂಕ್ ರಿಚ್ ಫುಡ್ ಐಟಮ್ಸ್ ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಯಾವ್ಯಾವ ಫುಡ್ ತಗೊಬೋದು ಇಲ್ಲಿ ಲಿಸ್ಟ್ ತೋರಿಸ್ತಾ ಇದೀನಿ ನೋಡಿ. ಇಷ್ಟೊಂದು ಐಟಮ್ಸ್ ನ ನಿಮ್ಮ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡ್ ಬನ್ನಿ. ಅದಾದ್ಮೇಲೆ ನೀವು ಹೇರ್ ಬ್ರಷ್ ಯೂಸ್ ಮಾಡ್ತಿರಲ್ಲ, ಅದು ತುಂಬಾನೇ ನೀಟ್ನೆಸ್ ಆಗಿರ್ಬೇಕು. ಇನ್ ಕೇಸ್ ನೀವೇನಾದ್ರೂ ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇದ್ರೆ ಪ್ಲೀಸ್ ಪ್ಲಾಸ್ಟಿಕ್ ಕೂಮ್ಸ್ ಗಳನ್ನ ಅವಾಯ್ಡ್ ಮಾಡಿ, ವುಡನ್ ಕೂಂಬಿಗೆ ಸ್ವಿಚ್ ಆಗಿ. ನಿಮ್ಗೆ ಬ್ಯಾಂಬೋದಲ್ಲಿ, ನೀಮಲ್ಲಿ ಈ ತರ ವುಡನ್ ಕೂಮ್ಸ್ಗಳು ಸಿಗುತ್ತೆ, ಅದನ್ನ ನೀವು ಕೂಮ್ ಮಾಡೋದನ್ನ ಸ್ಟಾರ್ಟ್ ಮಾಡಿ. ಸೊ ಅದು ಏನ್ ಮಾಡುತ್ತೆ ಅಂದ್ರೆ ನಮ್ಮ ಹೇರ್ ಟೆಕ್ಸ್ಚರ್ನ ಸ್ವಲ್ಪ ಇಂಪ್ರೂವ್ ಮಾಡುತ್ತೆ.
ನೀವೇನಾದ್ರೂ ಇವಾಗ ನಾನು ಹೇಳಿದ ಈ 3 ಥಿಂಗ್ಸ್ನ ಫಾಲೋ ಮಾಡಿದ್ರೆ ವಿತಿನ್ 7 days ನಿಮ್ಮ Dandruff ಕಂಪ್ಲೀಟ್ಲಿ ಸ್ಟಾಪ್ ಆಗುತ್ತೆ. ಇನ್ ಕೇಸ್ ನಿಮಗೆ ನನ್ನಿಂದ ಪರ್ಸನಲ್ ಗೈಡೆನ್ಸ್ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ವಾಟ್ಸ್ಆಪ್ ಲಿಂಕ್ ಹಾಕಿದ್ದೀನಿ, ಮೆಸೇಜ್ ಮಾಡಿ. ಪೇಯ್ಡ್ ಡಯಟ್ ಪ್ಲಾನ್ ಇರುತ್ತೆ, ಫ್ರೀ ಆಗಿ ಇರಲ್ಲ ಪ್ಲೀಸ್. Because ಏನ್ ಗೊತ್ತಾ, ನಿಮ್ಮ ಕಂಡೀಷನ್ ನೋಡಿ ನಾನು ಡಯಟ್ ಪ್ಲಾನ್ ನ ಹಾಕ್ಬೇಕು. ಬೇಸಿಕ್ ತುಂಬಾ ಕಮ್ಮಿ ದುಡ್ಡಲ್ಲೇ ಡಯಟ್ ಪ್ಲಾನ್ ನ ಕೊಡ್ತಾ ಇದ್ದೀನಿ. ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಫಾರ್ಮ್ ಇದೆ, ಫಿಲ್ ಮಾಡಿ. ನಿಮಗೆ ಬೇಗ Dandruff ಹೋಗೋ ಹಾಗೆ ಒಂದು ಡಯಟ್ ಪ್ಲಾನ್ ನ ಹಾಕೊಡ್ತೀನಿ. ಅದ್ರ ಜೊತೆಗೆ ನಿಮ್ಮ ಹೇರ್ ಕಂಡೀಷನ್ಗೆ ಯಾವ ಐಟಮ್ಸ್ ನ ಯೂಸ್ ಮಾಡ್ಬೇಕು ಅಂದ್ರೆ ಯಾವ್ಯಾವ ಪ್ರಾಡಕ್ಟ್ ನ ಯೂಸ್ ಮಾಡ್ಬೇಕು ಅಷ್ಟು ಕ್ಲಿಯರ್ ಡೀಟೇಲ್ಸ್ ಕೊಡ್ತೀನಿ. ಸೊ ಈ ವಿಡಿಯೋದಲ್ಲಿ ಮೇಜರ್ಲಿ ನಾನು 3 ಸ್ಟೆಪ್ ಹೇಳಿದೆ. ಯಾವುದು? ಫಸ್ಟ್ ನೀವು ಏನ್ ಮಾಡ್ಬೇಕು ಅಂದ್ರೆ ಒಂದು ಚೆನ್ನಾಗಿರೋ ನಿಮ್ಗೆ ಹೇರ್ಗೆ ಯಾವ ಥರ ಬೇಸಿಕ್ ಇದೆಯಾ, ಅಡ್ವಾನ್ಸ್ ಲೆವೆಲ್ ಅಲ್ಲಿ Dandruff ಇದೆಯಾ ಅಂತ ನೋಡ್ಬಿಟ್ಟು ಅದರ ಮೇಲೆ ಶಾಂಪೂ ಯೂಸ್ ಮಾಡಿ. ಶಾಂಪೂ ಹೇಗೆ ಯೂಸ್ ಮಾಡೋದು, ನಿಮ್ಮ ಸ್ಕ್ಯಾಲ್ಪ್ ಅಲ್ಲಿ ಹಾಕಿ ಮಿನಿಮಮ್ 7 to 10 minutes ಬಿಟ್ಟಾದ್ಮೇಲೆ ವಾಶ್ ಮಾಡಬೇಕು. ಇದು ಫಸ್ಟ್ ಸ್ಟೆಪ್. ಸೆಕೆಂಡ್ ಸ್ಟೆಪ್ ಏನ್ ಮಾಡ್ಬೇಕು, ನೀವು ನಿಮ್ಮ ಪಿಲ್ಲೋ ಕೇಸ್ನ ಚೇಂಜ್ ಮಾಡ್ತಿರ್ಬೇಕು ವೀಕ್ಲಿ ಒನ್ಸ್. ಥರ್ಡ್, ವುಡನ್ ಕೂಮ್ನ ಯೂಸ್ ಮಾಡಿ. ಈ 3 ಸ್ಟೆಪ್ನ ಫಾಲೋ ಮಾಡಿ, ವಿತಿನ್ 7 days ನಿಮ್ಮ ಕಂಪ್ಲೀಟ್ಲಿ Dandruff ಸ್ಟಾಪ್ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಈ ತರ ಇನ್ನೂ ಅಪ್ಡೇಟ್ಸ್ಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.